ಇಹುದಂತೆಯೇ ಹಿಂಸೆಯಲು ಭಾವಹಿಂಸೆ ಮತ್ತು ದ್ರವ್ಯಹಿಂಸೆ ಎನ್ನುವರೆರಡು ಬಗೆಗಳು. ಮುಖ್ಯಬಹುದು ಇವುಗಳಲ್ಲಿ ಭಾವಹಿಂಸೆಯು. ಏಕೆನಲು ಸಂಭವಿಸದ ದ್ರವ್ಯಹಿಂಸೆಯೋ ಇರದಿರಲ ವ್ಯಕ್ತಿಯಲ್ಲಿ ಭಾವಹಿಂಸೆಯು ನಿದರ್ಶನಕ್ಕೆ ತೆರಳುವನು. ಮೀನುಗಾರನೋರ್ವನು ನದಿ ತೀರಕ್ಕೆ ಎಂದಿನೊಲು ಮೀನ ಬೇಟೆಗೆಂದೋ ಅದರವನ ಬಲೆಯೊಳಗೆ ಬೀಳದಿದ್ದರೋ ಮೀನೊಂದು ದಿಟದಿ ಕರ್ಮ ಬಂಧವಾಗುವುದವಗೆ. ಮೀನು ಹಿಡಿಯುವ ಭಾವನೆಯವನು ತಳೆದುದಕ್ಕೆ ವ್ಯತಿರಿಕ್ತವಾಗಿ ಊಳುವನು ಹೊಲವನು ಒಕ್ಕಲಿಗನೋರ್ವನು ಸಂಭವಿಸಿದರೂ ಆ ಒಂದು ಸಮಯದಿ ಅನೇಕ ಜೀವಹಿಂಸೆಯು ಆಗದವಗೆ ಅಂತಕರ್ಮ ಬಂಧನವು ಇರದಿರಲು ಅವನಲ್ಲಿ ಹಿಂಸಾಭಾವವು. ಒಪ್ಪಿದೆನು ಗುರುವೇ, ಆದರೆನ್ನನು ಬಿಡದೆ ಕಾಡುತಿಹದೊಂದು ಸಂಶಯವು. ಹಿಂಸೆಯಾಗುವಂತೆ ಪ್ರಾಣಿಗಳಿಗೆ ಆಹಾರಕ್ಕಾಗಿ ಒದಿಸಲವುಗಳನ್ನು ನಾವು ಒದಗುವುದಲ್ಲವೇ ಜೀವಹಿಂಸೆಯು. ಆ ನಿರಾಮಿಷ ಆಹಾರ ಸಂಪಾದನೆಯಲು ಅಂತಾಗ ಏನಿಹುದು ಇವುಗಳಲ್ಲಿ ಅಂತರವೋ? ಜಿತಶತ್ರುವೇ ತಿಳಿಸಿದಂತೆ ನಿನಗೀಗಾಗಲೇ ಇಹವು ಸ್ಥಾವರ ತ್ರಸವೆಂಬೆರಡು ಪ್ರಕಾರದಲ್ಲಿ ಸಂಸಾರಿ ಜೀವಗಳು ಚಲಿಸುವವು. ಸ್ಥಾವರ ಜೀವಗಳು ಹೊಂದಿ ಸ್ಪರ್ಶೇಂದ್ರಿಯ ಮಾತ್ರವನು ಇಹುದಂತೆಯೇ ಇವುಗಳಿಗೆ ಕೇವಲ ಸ್ಪರ್ಶೇಂದ್ರಿಯ ಕಾಯಬಲ ಶ್ವಾಸೋಚ್ಛ್ವಾಸ ಮತ್ತ ಆಯುಗಳೆಂಬ ನಾಲ್ಕು ಪ್ರಾಣಗಳು. ಹಾ, ಮೋಕ್ಷ ಕಲ್ಯಾಣ ಸಂಪುಟದಲ್ಲಿ ಡಾಕ್ಟರ್ ತಾರಾಶೇಖರ್ ಹೇಳ್ತಾ ಇದ್ದಾರೆ. ಅವರ ಮಹಾವೀರ ಮಹಾದರ್ಶನದ ಮುಖ್ಯ ನೋಡಿ, ಹಿಂಸೆಯಲ್ಲೂ ಕೂಡ ಎರಡಿದೆ, ಒಂದು ಭಾವಹಿಂಸೆ, ಇನ್ನೊಂದು ದ್ರವ್ಯ ಹಿಂಸೆ. ನೋಡಿ, ಭಾವನೆಯಲ್ಲಿ ನಾವು ಸಮ್ಯದ ಶಿಖರಜಿಗೆ ಹೋಗಿ ದರ್ಶನ ಮಾಡ್ತೇವೆ ಅಂತ ಹೇಳ್ಕೊಂಡ್ರೆ ಸಾಕು, ಪುಣ್ಯ ಬಂದ. ಹಾಗೆ ನಾನಿವತ್ತು ನಾನಿವತ್ತು ಮೀನನ್ನು ಹಿಡಿಯಲು ಕೆರೆಗೆ ಹೋಗ್ತೀನಿ ಅಂತ ಹೇಳಿದ್ರೆ ಅದು ಭಾವಹಿಂಸೆ. ದ್ರವ್ಯ ಹಿಂಸೆ ಅಂತ ಹೇಳಿದ್ರೆ, ಈಗ ನೋಡಿ, ಒಬ್ಬ ಒಕ್ಕಲಿಗ ಇರ್ತಾನೆ, ಜಮೀನನ್ನು ಉಳುಮೆ ಮಾಡ್ತಾನೆ, ಯಾಕೆಂದ್ರೆ ಬೆಳೆ ತೆಗಿಬೇಕು. ಆಗ ಅಲ್ಲಿ ಆಗ್ತಕ್ಕಂಥ ಹಿಂ ಹಿಂಸೆ ಬಗ್ಗೆ ಹಿಂಸೆ ಅವನಿಗೆ ತಟ್ಟೋದಿಲ್ಲ, ಅದು ವ್ಯಾವಹಾರಿಕವಾದಂಥ ಹಿಂಸೆ. ಆ ಆದ್ರಿಂದ ಅದು ಅಂತ ವ್ಯತಿರಿಕ್ತವಾದಂಥದ್ದೇನು ಕೂಡ ಆಗೋದಿಲ್ಲ, ಜೀವಹಿಂಸೆಯ ಪಾಪ ಅವನಿಗೆ ಬಂದಾಗೋದಿಲ್ಲ ಅಂತ ಹೇಳ್ತಾನೆ. ಆಗ ಒಪ್ಪಿದೆ ಗುರುವೇ, ಆದರೆ ನನ್ನಲ್ಲಿ ಒಂದು ಸಂಶಯ ಕಾಡ್ತಾ ಇದೆ. ಪ್ರಾಣಿಗಳು ಆಹಾರಕ್ಕಾಗಿ ಚಿಕ್ಕ ಚಿಕ್ಕ ಪ್ರಾಣಿಗಳನ್ನು ಕೊಲ್ತವಲ್ಲ, ಆಹಾರ ಸಂಪಾದ ಅವ ಅದಕ್ಕೇನು ಅಂತ ಜೊತೆ ನಿನಗೀಗಾಗಲೇ ನೋಡಿ, ಸ್ಥಾವರ ಮತ್ತು ತ್ರಸ ಎಂಬತಕ್ಕಂಥ ಎರಡು ಪ್ರಕಾರದ ಜೀವಗಳಿದ್ದಾವೆ. ಚಲಿಸುವವು ಸ್ಥಾವರ ಜೀವಗಳು, ಸ್ಥಾವರ ಜೀವಗಳು ಚಲಿಸ್ತವೆ. ಸ್ಪರ್ಶೇಂದ್ರಿಯ ಮಾತ್ರವನು, ಅದರಂತೆ ಕೇವಲ ಸ್ಪರ್ಶೇಂದ್ರಿಯ ಕಾಯಬಲ, ಶ್ವಾಸೋಚ್ಛ್ವಾಸ ಮತ್ತು ಆಯು ಎಂಬತಕ್ಕಂಥ ನಾಲ್ಕು ಪ್ರಾಣಗಳಿದೆ ಎಂಬತಕ್ಕಂಥದ್ದನ್ನು ಇಲ್ಲಿ ಹೇಳಲಾಗ್ತದೆ. ಅಬ್ಬಬ್ಬಾ, ಮಹಾವೀರ ಮಹಾದರ್ಶನದಲ್ಲಿ ಅಂದು ಇಂದು ಮುಂದು ಸಾರ್ವಕಾಲಿಕವಾಗಿ ಇಲ್ಲಿ ಅಹಿಂಸೆಯ ತತ್ವವನ್ನು ಇಲ್ಲಿ ಸಾದರಪಡಿಸಲಾಗ್ತಾ ಇದೆ. ಶ್ರೀ ಮೋಕ್ಷ ಕಲ್ಯಾಣ ಸಂಪುಟದ ಮಹಾವೀರ ಮಹಾದರ್ಶನದ ಈ ಭಾಗ ಅತ್ಯಂತ ಮನೋಜ್ಞ.